Hi hello welcome back. So ಇವತ್ತು ನಾನು ಬಂದ್ಬಿಟ್ಟು ನನ್ನ ಹೇರ್ಗೆ ಹೇಗೆ ಅಪ್ಲೈ ಮಾಡ್ತೀನಿ ಮೆಹಂದಿನ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ಸೊ ನಂದು ಹೇರ್ ತುಂಬ ಉದ್ದ ಇದೆ, ನೋಡ್ತಾ ಇದ್ದೀರಾ ಎಷ್ಟು ಉದ್ದ ಇದೆ ಹೇರ್ ಅಂತ ಹೇಳಿ. ಸೊ ಇದಕ್ಕೆ ನಾನು ಹೇಗೆ ಮೆಹಂದಿ ಅಪ್ಲೈ ಮಾಡ್ತೀನಿ, ಅದಕ್ಕೆ ಏನೇನು ಮಿಕ್ಸ್ ಮಾಡ್ತೀನಿ ಅನ್ನೋದು ಕೂಡ ನಾನು ಕಂಪ್ಲೀಟ್ ವೀಡಿಯೋ ಇದರಲ್ಲಿದೆ. ಸೊ ಈಗ ನಾನು ಬಂದುಬಿಟ್ಟು ಒಂದು ಪ್ಯಾಕ್ ಮೆಹಂದಿ ಪೌಡರ್ ತೊಗೊಂಡಿದ್ದೀನಿ. ನಾನು ಯೂಸ್ ಮಾಡೋದು ಹೆನ್ನಾ ಪೌಡರ್, ನಿಮ್ಮ ಚಾಯ್ಸ್ ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಬಂದ್ಬಿಟ್ಟು ಒಂದು ಕಪ್ಪಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಎಲ್ಲರಿಗೂ ಗೊತ್ತು ಏನಕ್ಕೆ ಅಪ್ಲೈ ಮಾಡ್ತೀವಿ ಅಂತ ಹೇಳಿ, ಡ್ಯಾಂಡ್ರಫ್ ಕಂಟ್ರೋಲ್ ಮಾಡೋದಕ್ಕೆ ಅಂತ ಹೇಳಿ. ಹಾಗೆ ಟೀ ಡಿಕಾಕ್ಷನ್, ಟೀ ಡಿಕಾಕ್ಷನ್ ಎಲ್ಲರಿಗೂ ಗೊತ್ತು ಮಾಡೋದು ಹೇಗೆ ಅಂತ ಹೇಳಿ. ಒಂದು ಲೋಟ ನೀರಿಗೆ ಸ್ವಲ್ಪ ಒಂದು ಎರಡು ಮೂರು ಸ್ಪೂನು ಟೀ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಕುದಿಸ್ಬಿಟ್ಟು ಸೋಸ್ಕೊಂಡ್ರೆ ಅದೇ ಟೀ ಡಿಕಾಕ್ಷನ್. ಸೊ ಆ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಇದನ್ನು ನೈಟೇ ನಾನು ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಅಪ್ಲೈ ಮಾಡೋ ಹಾಗೆ ಹೇರ್ಗೆ. ಸೊ ಇವಾಗ ನಾನು ಇದಕ್ಕೆ ಬೇಕು ಅಂದರೆ ನೀವು ಇದನ್ನು ಮೊಸರನ್ನು ಹಾಕ್ಕೊಂಡಿದ್ದೀರಲ್ಲ, ನಿಂಬೆಹಣ್ಣು ಕೂಡ ಹಾಕ್ಕೋಬೋದು. ನಿಂಬೆಹಣ್ಣು ಅಷ್ಟೇ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಡ್ಯಾಂಡ್ರಫ್ ಏನಾದರೂ ತುಂಬ ಆಗಿದ್ದರೆ ಡ್ಯಾಂಡ್ರಫ್ ಕಂಟ್ರೋಲ್ ಮಾಡೋದಕ್ಕೋಸ್ಕರ ನಾವು ಯೂಸ್ ಮಾಡ್ತೀವಿ ನಿಂಬೆಹಣ್ಣನ್ನ. ಆಮೇಲೆ ಅದರಿಂದ ಯಾವುದೇ ರೀತಿ ವೈಟ್ ಹೇರ್ಸ್ ಆಗೋದಿಲ್ಲ. ಸೊ ಅದಾದಮೇಲೆ ನಾನು ಮೊಟ್ಟೆ ಅಪ್ಲೈ ಮಾಡ್ತಿದ್ದೆ, I mean ಹಾಕ್ತಾಯಿದ್ದೀನಿ ಮೊಟ್ಟೆ. ನಾನು ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನೂ ಒಂದು ಮೊಟ್ಟೆ ಯೂಸ್ ಮಾಡ್ಕೋಬೋದು. ಸೊ ನಾನು ಇದನ್ನು ನೈಟಲ್ಲೇ ಏನಕ್ಕೆ ಮೊಟ್ಟೆ ಹಾಕಿ ಮಲಗ್ತೀನಿ ಅಂತ ಹೇಳಿದ್ರೆ, ಅದು ಚೆನ್ನಾಗಿ ಬ್ಲೆಂಡ್ ಆಗಿರುತ್ತೆ ಆ ಮೆಹಂದಿ ಜೊತೆಗೂ ಬಂದ್ಬಿಟ್ಟು ಚೆನ್ನಾಗಾಗಿರೋದ್ರಿಂದ ಬೆಳಗ್ಗೆ ಅಪ್ಲೈ ಮಾಡೋದಕ್ಕೂ ಆಗಲಿ ನಮ್ಮ ಹೇರ್ಗೂ ಕರು ಕೂಡ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ನೈಟಲ್ಲೇ ನಾನು ಇದನ್ನೆಲ್ಲ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸೊ ಈಗ ಬೆಳಗ್ಗೆ ಆಗಿದೆ ನೋಡಿ, ಈ ಥರ ಆಗಿರುತ್ತೆ ಬಂದು ಸ್ವಲ್ಪ ಸಾಫ್ಟ್ನೆಸ್ ಥರ ಆಗಿರುತ್ತೆ. ನಾನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನನ್ನ ಹೇರ್ನ ಕ್ಲೀನಾಗಿ ಕಂಪ್ಲೀಟಾಗಿ ಕೂಮ್ ಮಾಡಿದ್ದೆ ನಾನು. ಸೊ ಯಾವುದೇ ರೀತಿ ಗಂಟಾಗಲಿ ಸಿಕ್ಕು ಏನೂ ಕಾಣಬಾರ್ದು ಅಥವಾ ಇರಬಾರ್ದು ಅನ್ನೋ ಕಾರಣಕ್ಕೆ ಈಗ ನಾನು ನತ್ತಿಯಿಂದ ಸ್ವಲ್ಪ ಸ್ವಲ್ಪ ಪಾರ್ಟಿಷನ್ ಮಾಡಿಕೊಂಡು ಕೂದಲಿಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಮಾಡ್ಕೊಂಡು ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮದು ರೂಟ್ಗೂ ಚೆನ್ನಾಗಿ ಅಪ್ಲೈ ಆಗುತ್ತೆ, ಕೊನೆಗೆ ನಮಗೆ ಹೇರ್ಗೂ ಕೂಡ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ, I mean colouring ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಥರ ಮಾಡೋದು. ಅಂದರೆ ವೈಟ್ ಹೇರ್ಸ್ ಏನಾದರೂ ಇದ್ದರೆ ನಿಮಗೆ ಅಲ್ಲಿ ರೆಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನಾನು ಮೆಹಂದಿ ಎಕ್ಸ್ಪೆಷಲಿ ಅಪ್ಲೈ ಮಾಡೋದು ನನಗೆ ಏನಕ್ಕೆ ಅಂದರೆ ಎಲ್ಲಾದರೂ ವೈಟ್ ಹೇರ್ಸ್ ಏನಾದರೂ ಇದ್ದರೆ ಅದು ರೆಡ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ. ಆಮೇಲೆ ಇನ್ನೊಂದು ಏನಂದರೆ ನನ್ನ ಬಾಡಿ, ನಮ್ಮ ಮನೇಲಿ ಆಲ್ಮೋಸ್ಟು ನನ್ನ ಮಕ್ಳದ್ದಾಗಲಿ ಹಸ್ಬೆಂಡ್ ಎಲ್ಲರದ್ದು ಸ್ವಲ್ಪ ಬಾಡಿ ಹೀಟ್ ಇರುತ್ತೆ. ಸೊ ಹೀಟ್ ಆಗಿರೋದ್ರಿಂದ ಬಾಡಿ ಕೂಲ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಅಪ್ಲೈ ಮಾಡ್ತೀನಿ ಮೆಹಂದಿನ. ಸೊ ಬೇರೆ ಇನ್ಯಾವುದೇ ರೀಸನ್ಸ್ ಏನೂ ಇಲ್ಲ. ಆಮೇಲೆ ರೆಗ್ಯುಲರ್ ಆಗಿಲ್ಲ, ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ಗಿಂತ ನಾನು ಮಂತ್ಲಿ ಒನ್ಸ್, ಅಂದರೆ ವೈಟ್ ಹೇರ್ ಇರೋರೆಲ್ಲ ಫಿಫ್ಟೀನ್ ಡೇಸ್ ಒನ್ಸ್ ಯೂಸ್ ಮಾಡ್ತಾರೆ, ನಾನು ಮಂತ್ಲಿ ಒನ್ಸ್ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಈ ಥರ ನೋಡಿ ನಾನು ಕಂಪ್ಲೀಟಾಗಿ ಹೇರ್ಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾನು ತ್ರೀ ಅವರ್ಸ್ ಬಿಡ್ತೀನಿ ನಾನು. ಹಾಗೆ ನಾನು ತ್ರೀ ಅವರ್ಸ್ಗಿಂತ ಮುಂಚೆ ಸ್ನಾನ ಮಾಡೋದಿಲ್ಲ. ಅದಾದಮೇಲೆ ನಾನು ಕಂಪ್ಲೀಟಾಗಿ ಸ್ನಾನ ಮಾಡ್ಕೊಂಡಿದ್ದೀನಿ. ಈಗ ಸ್ನಾನ ಮಾಡಾದಮೇಲೆ ಹೇರೆಲ್ಲ ಡ್ರೈ ಆಗಿದೆ. ಸೊ ಈಗ ನಾನೇನು ಮಾಡ್ತೀನಿ, ಹೇರೆಲ್ಲ ಪೂರ್ತಿ ಡ್ರೈ ಆದಮೇಲೆ ನೈಟಲ್ಲಿ ನಾನು ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಮಲ್ಕೊಳ್ತೀನಿ. ಮಾರನೇ ದಿನ ನಾನು ತಲೆ ಸ್ನಾನ ಮಾಡ್ತೀನಿ. ಏನಕ್ಕೆ ಆ ಥರ ಮಾಡೋದು ಅಂದರೆ ಕಲರಿಂಗ್ ಇದ್ದರೆ ಚೆನ್ನಾಗಿ ಕೂರಲಿ ಅನ್ನೋ ಕಾರಣಕ್ಕೆ. ಸೊ ಈ ಥರ ಮಾಡೋದ್ರಿಂದ ಹೇರ್ಸಿಗೂ ತುಂಬ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ತೀನಿ.